ಎರಡನೇ ತಾರೀಕನೇ ಮದುವೆ.
ಏನ್ರಿ, ಏನು ಎರಡು ದಿನಗಳಲ್ಲಿ ಮದ್ವೆನಾ?
ಹೌದು ಕಾವೇರಿ, ಹೌದು.
ಅಲ್ಲ ರೀ, ಇಷ್ಟು ದಿಢೀರಂತ ಮದುವೆ ನಿಶ್ಚಯ ಮಾಡಿದ್ರೆ ಮದುವೆಗೆ ಹಣ ಎಲ್ಲಿಂದ ತರ್ತೀರಾ?
ಹೋಗಿ ಬರುವ ಖರ್ಚಿಗಂತ ಮನೆಯಲ್ಲಿ ಹತ್ತು ಸಾವಿರ ಹಣ ಇದೆ ಕಾವೇರಿ, ಹಣ ಇದೆ.
ಅಲ್ಲ ರೀ, ಕೈಯಲ್ಲಿರುವ ಐದು ಹತ್ತು ಸಾವಿರ ರೂಪಾಯಿ ಮದುವೆ ಹಣಕ್ಕೆ ಖರ್ಚಾಗೋದೇನು? ಒಡವೆ ವರೋಪಚಾರಕ್ಕೆ ಹಣ ಸಾಲುತ್ತೇನ್ರಿ? ನೀವೇ ಹೇಳಿ.
ಕಾವೇರಿ, ವರದಕ್ಷಿಣೆ ವರ ಉಪಚಾರ ಹಳೆ ಅಂದ್ರು ಬೇಡ ಅಂತ ಹೇಳಿದಾರೆ ಕಣೆ.
ಅಂದ್ರೆ ಏನ್ರಿ ನಿಮ್ಮ ಮಾತು? ಅಳೇಂದ್ರು ಹೇಳಿದ ಮಾತ್ರಕ್ಕೆ ಈ ನಮ್ಮ ಮಗಳನ್ನ ಬರಗೈಯಿಂದ ನಮ್ಮ ಮನೆಯಿಂದ ಕಳಿಸುವುದಾ? ಬೇಡ ರೀ, ಬೇಡ. ನೋಡಿ, ನಮ್ಮ ಕೈಲಾದ ಸಹಾಯದ ಮಟ್ಟಿಗೆ ನಾವು ಏನಾದ್ರೂ ಅವ್ರ ಕೊಳ್ಳಲ್ಲಿ ಹಾಕಿ ಕಳಿಸಲೇಬೇಕು ರೀ.
ಸತ್ಯವಿದೆ ಕಾವೇರಿ ನಿನ್ನ ಮಾತು. ಇದ್ದೊಬ್ಬ ತಂಗಿಯನ್ನು ಬರೆಗೈಯಿಂದ ಗಂಡನ ಮನೆಗೆ ಕಳಿಸಿದರೆ ನೆರೆಹೊರೆಯವರು ಅಕ್ಕಪಕ್ಕದವರು ನಿನ್ನ ತವರ ಮನೆಯಿಂದ ಬಂದಿಂದ ಚಿನ್ನದ ಸರ ಎಲ್ಲಿ ಅಂತ ಕೇಳಿದರೆ ಏನಂತ ಉತ್ತರ ಹೇಳಬೇಕು ಅಲ್ಲಿ ನನ್ನ ತಂಗಿ?
ನೋಡಿ, ಜನರಾಡುವ ನಿಂದನೆ ಮಾತು ಅವರ ಕಿವಿಗೆ ಬೀಳಬಾರ್ದು ಅಂತಾನೆ ನಾನು ಹೇಳ್ತಾ ಇದ್ದೀನಿ. ನೋಡಿ, ಅವಳಿಗೆ ನಾವು ಏನಾದ್ರೂ ನನ್ನ ಕೈಲಾದ ಮಟ್ಟಿಗೆ ಅವಳ ಕೊಳ್ಳಿಗೆ ಹಾಕಿ ನಾವು ಕಳಿಸಲೇಬೇಕು ರೀ.
ನಿಜ ಕಾವೇರಿ, ನಿನ್ನ ಮಾತು ನಿಜ ಇದೆ. ಇದ್ದೊಬ್ಬ ತಂಗಿಯನ್ನು ವರದಕ್ಷಿಣೆ ಕೊಡುವ ಆಗದ ಯೋಗ್ಯತೆ ಇಲ್ಲ ಅಂತ ಜನರು ನಮ್ಮನ್ನು ಅವಮಾನ ಮಾಡೋಕ್ಕಿಂತ ಮೊದಲು ಎಲ್ಲಾದರೂ ಸಾಲ ಸೂಲ ತೆಗೆದುಕೊಂಡು ಚಿನ್ನದ ಸರ ತೆಗೆದುಕೊಂಡು ಬರುತ್ತೇನೆ.
ಅಲ್ಲ ರೀ, ಈಗಾಗ್ಲೇ ನಮಗೆ ಪ್ರತಿಯೊಬ್ಬರ ಹತ್ರ ಸಾಲ ಸಾಕಷ್ಟಿದೆ. ಹೀಗಿರುವಾಗ ಚಿನ್ನದ ಸರ ತೆಗೆದುಕೊಳ್ಳೋದಕ್ಕೆ ಯಾರೇ ನಮಗೆ ಹಣ ಕೊಡ್ತಾರೆ?
ಅಂದರೆ ದೀಪಾಳ ಮದುವೆಯನ್ನು ಇನ್ನೂ ನಾಲ್ಕು ದಿನ ಮುಂದಕ್ಕೆ ಹಾಕೋಣ ಅಂತೀಯಾ?
ಛೇ ಛೇ, ನಾನು ಆ ರೀತಿ ಮಾತಾಡಲಿ ರೀ. ನಮ್ಮ ತಂದೆಯವರು ನನ್ನ ಮದುವೆಗೋಸ್ಕರ ನನ್ನ ಮದುವೆಯಲ್ಲಿ ಒಂದು ಚಿನ್ನದ ಹಾರ ಹಾಕಿದ್ರಲ್ಲ, ಅದೇ ಹಾರವನ್ನ ನಾವು ದೀಪಾಳ ಕೊಳಲಿ ಹಾಕಿ ಕಳಿಸೋಣವೇ?
ಕಾವೇರಿ, ಈ ನಿನ್ನ ಕೊರಳಲ್ಲಿರುವ ಆಭರಣವನ್ನು ನನ್ನ ಮಾವನವರು ನಿನಗೆ ಪ್ರೀತಿಯಿಂದ ಕೊಟ್ಟಿದ್ದಾರೆ. ಈ ಚಿನ್ನದ ಸರವನ್ನು ನನ್ನ ತಂಗಿಗೆ ಕೊಟ್ಟಿದ್ದು ಗೊತ್ತಾದರೆ ನಾನು ಹೇಗೆ ತುಕ ಮುಖ ತೋರಿಸಲಿ ಮಾವನವರಿಗೆ?
ನೋಡಿ, ದೀಪ ನನ್ನ ಮಗಳು. ನನ್ನ ಮಗಳಿಗೆ ನಾನು ಒಡವೆ ಹಾಕುತ್ತಿದ್ರೆ ಯಾರೇ ನಿಂತಾರೆ? ಅದು ಅಲ್ಲದೆ ನನ್ನ ಮಗಳಿಗೆ ನಾನು ಕೊಟ್ಟು ಕಳಿಸೋದಕ್ಕೆ ಯಾರ ಒಪ್ಪಿಗೆಯೂ ನನಗೆ ಬೇಕಾಗಿಲ್ಲ. ನೋಡಿ, ಮದುವೆ ತುಂಬಾ ಹತ್ರ ಬಂದಿದೆ, ಕೆಲಸ ತುಂಬಾ ಇದೆ, ಬನ್ನಿ ಮಾಡೋಣ.
ಅಣ್ಣ ಅತ್ತಿಗೆ ಸೇರಿ ಏನೋ ವಿಚಾರಿಸುವ ಹಾಗಿದೆಯಲ್ಲ,
ಬಾರಮ್ಮ ದೀಪ, ನಿನಗೊಂದು ಸಿಹಿಯಾದ ಸುದ್ದಿ.
ಅದ್ಯಾವ್ದು ಅತ್ತಿಗೆ ಸಿಹಿಯಾದ ಸುದ್ದಿ?
ಏನಿಲ್ಲಮ್ಮ, ಮುಂದಿನ ಶುಕ್ರವಾರ ನಿನ್ನ ಮದುವೆ ಕಣೆ. ನೋಡ್ರಿ, ಮದುವೆ ಅಂದ ತಕ್ಷಣ ಅವಳ ಮುಖದಲ್ಲಿ ನಗು ಎಷ್ಟೊಂದು ಮುದ್ದಾಗಿ ಬರ್ತಾ ಇದೆ ಅಂತ.
ಅಣ್ಣ, ದೀಪಾಳ ಮದುವೆ ನಾಳೆ ಬರುವ ಬುಧವಾರವಂತೆ.
ಹೌದು ತಮ್ಮ, ನಿನಗೆ ಯಾರು ಹೇಳಿದ್ರಪ್ಪ?
ಅಣ್ಣ, ಈ ನನ್ನ ಮುದ್ದು ತಂಗಿಯ ಕೈ ಹಿಡಿಯುವ ಚತುರಚಂದ್ರಮ ಇನ್ಸ್ಪೆಕ್ಟರ್ ಪ್ರದೀಪ್ ಸರ್ ಹೇಳಿದ್ದಾರಣ್ಣ.
ಅಲ್ಲ ಅಲ್ಲಪ್ಪ ಮೈದುನ, ಇನ್ ಮುಂದೆ ಅವರಿಗೆ ಸರ್ ಅಂತ ಕರಿಬಾರ್ದಪ್ಪ. ಈ ನಮ್ಮ ಮನೆಗೆ ಅವರು ಹಳೆಯದ್ರು. ಇರ್ಲಿ, ಇದೇ ಸಮಯದಲ್ಲಿ ಎಲ್ಲರೂ ಸೇರಿ ಒಂದು ಗೀತೆ ಹಾಡೋಣವೇ?
ಆಯ್ತು ಅತ್ತಿಗೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವು ಸೋಲು ಗೆಲುವು, ಕಷ್ಟ ಸುಖವು ಸೋಲು ಗೆಲುವು, ನಮ್ಮ ಬದುಕಲ್ಲಿ ಜೊತೆಯಾಗಿದೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವು, ಸೋಲು ಗೆಲುವು, ನಮ್ಮ ಬದುಕಲ್ಲಿ ಜೊತೆಯಾಗಿದೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವು.
ಮೇಲಿರುವ ಮತ್ತೆ ಕೆಳಗಾಗುವ ಈ ಆಟಕ್ಕೆ ಇಲ್ಲಿ ಕೊನೆಯಿಲ್ಲವೋ.
ಎದುರಲ್ಲಿ ಪ್ರೀತಿ ಅನುರಾಗ, ಹೊಸವನು ಕಾಂತಿ ಹೊರಟಾಗ, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದ, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು ಬಲಿ ಹಾಕಿ ಒಂದು ಮಾಡಿದೆ. ಲಾ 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 ಲಾ.